ಗೆಳೆಯರೆ, ವಿಶ್ವದಾದ್ಯಂತ 66 ರಾಷ್ಟ್ರಗಳ 234 ವಿಜ್ಞಾನಿಗಳು ಸೇರಿ ಜಾಗತಿಕ ತಾಪಮಾನದ ಕುರಿತು ಸುದೀರ್ಘ ಚರ್ಚೆ ಮಾಡಿದ್ದಾರೆ. ಕಳೆದ 2 ಮಿಲಿಯನ್ ವರ್ಷಗಳ ಕಾಲಘಟ್ಟವನ್ನು ತುಲನೆ ಮಾಡಿದರೆ 2019ರಲ್ಲಿ ವಾತಾವರಣಕ್ಕೆ ಸೇರಿರುವ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಅತ್ಯಂತ ಹೆಚ್ಚು ಎಂದು ಪರಿಗಣಿತವಾಗಿದೆ. ಜೊತೆಗೆ ವಾತಾವರಣಕ್ಕೆ ಸೇರಿರುವ ಮೀಥೇನ್ ಮತ್ತು ನೈಟ್ರೇನ್ ಆಕ್ಸೈಡ್ ಪ್ರಮಾಣ ಕಳೆದ 8 ಲಕ್ಷ ವರ್ಷಗಳ ತುಲನೆಯಲ್ಲಿ ಅತ್ಯಂತ ಹೆಚ್ಚು ಎಂಬುದು ಕೂಡ ಆತಂಕದ ಸಂಗತಿಯಾಗಿದೆ. ಭೂಮಟ್ಟದ ಉಷ್ಣಾಂಶ 1970ರಿಂದ ಇತ್ತೀಚಿನ 50 ವರ್ಷಗಳಲ್ಲಿ ಗಣನೀಯವಾಗಿ ಏರಿಕೆಯಾಗಿದ್ದು, ಕಳೆದ 2000 ವರ್ಷಗಳ ಅಂಕಿ ಅಂಶಗಳನ್ನು ಗಮನಿಸಿದಾಗ ಅತ್ಯಂತ ಹೆಚ್ಚಿನ ಉಷ್ಣಾಂಶವೆಂದು ವಿಜ್ಞಾನಿಗಳು ಹೇಳಿದ್ದು ನಮ್ಮೆಲ್ಲರಿಗೂ ಎಚ್ಚರಿಕೆಯ ಕರೆಗಂಟೆಯಾಗಿತ್ತು. ಅದೇ ಪರಿಸ್ಥಿತಿ ಮುಂದುವರೆದಲ್ಲಿ ಮುಂದಿನ 20 ವರ್ಷಗಳಲ್ಲಿ ಜಗತ್ತಿನಾದ್ಯಂತ ಸಂಭವಿಸಬಹುದಾದ ಅನಾಹುತಗಳನ್ನು ಊಹಿಸುವುದು ಕೂಡ ಕಷ್ಟ ಸಾಧ್ಯವೆಂದು ಹೇಳಲಾಗಿತ್ತು. ಆದರೆ ಅದರ ಪರಿಣಾಮಗಳು ಈಗಲೇ ಪ್ರಾರಂಭವಾಗಿದೆ ಎಂದೆನಿಸುತ್ತದೆ. ಪ್ರಸ್ತುತ ರಾಜ್ಯದಲ್ಲಿ ಒಂದೆಡೆ ಬರಗಾಲದ ದವಡೆಯಲ್ಲಿ ಸಿಕ್ಕು ನರಳುತ್ತಿರುವ ಜನತೆಗೆ ಹಿಂದೆಂದೂ ಕಾಣದ ಬಿಸಿಲಿನ ಪ್ರಖರತೆ ಊಹಿಸಲು ಅಸಾಧ್ಯವಾಗಿದೆ. ರಾಜ್ಯದ ಬಹುಸಂಖ್ಯಾತ ಜಿಲ್ಲೆಗಳು ಬಿಸಿ ಗಾಳಿಯಿಂದ ತತ್ತರಿಸಿ ಹೋಗಿವೆ. ಗಾರ್ಡನ್ ಸಿಟಿ ಎಂದು ಹೆಸರುವಾಸಿಯಾಗಿರುವ ಬೆಂಗಳೂರಿನ ತಾಪಮಾನವನ್ನು ನೋಡಿದರೆ 40 ಡಿಗ್ರಿಯನ್ನು ದಾಟಿದೆ. ಈಶಾನ್ಯ ಕರ್ನಾಟಕದ ರಾಯಚೂರು ಹಾಗೂ ಪಕ್ಕದ ಜಿಲ್ಲೆಗಳಲ್ಲಿ ತಾಪಮಾನವು 45 ಡಿಗ್ರಿಯನ್ನು ದಾಟಿದೆ. ಈ ಪರಿಸ್ಥಿತಿ ಮುಂದುವರೆಯಲಿದ್ದು, ಸರ್ಕಾರಗಳು ಭೂತಾಪಮಾನವನ್ನು ಎದುರಿಸಲು ಕೈಗೊಂಡ ಕ್ರಮಗಳು ಪ್ರತಿಫಲ ನೀಡಿಲ್ಲವಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ರೈತರು ಹಾಗೂ ಪರಿಸರ ಕಾಳಜಿ ಇರುವ ನಗರವಾಸಿಗಳು ತಮ್ಮ ಜೀವನ ಕ್ರಮವನ್ನು ಹಾಗೂ ಕೃಷಿ ಪದ್ಧತಿಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಲೇಬೇಕಾಗಿದೆ. ಸರ್ಕಾರಗಳ ಆಡಳಿತ ಯಂತ್ರ ಸಂಪೂರ್ಣ ಭ್ರಷ್ಟಮಯಗೊಂಡಿದ್ದು, ಅದರಲ್ಲಿ ಬದಲಾವಣೆಯನ್ನು ತರಲು ಹೋರಾಟಗಳನ್ನು ಮಾಡುತ್ತಲೇ ನಾವುಗಳು ಅನುಸರಿಸಲೇಬೇಕಾದ ಕೆಲವು ಕ್ರಮಗಳ ಕುರಿತು Gramaswarajya Media ಹಲವಾರು ತಜ್ಞರ ಸಲಹೆ ಹಾಗೂ ಶಿಫಾರಸುಗಳನ್ನು ಆಧರಿಸಿ ತಮ್ಮ ಮುಂದೆ ಒಂದೊಂದಾಗಿ ವಿಷಯವನ್ನು ಮಂಡಿಸಲು ಮುಂದಾಗಿವೆ. ಬಿದಿರನ್ನು ಬೆಳೆಸಿ ಬಳಸಲು ಮುಂದಾಗಬೇಕಿದೆ. ವಾತಾವರಣದಲ್ಲಿ ಇರುವ ಕಾರ್ಬನ್ ಹೀರಿಕೊಳ್ಳುವ ಶಕ್ತಿ ಹೆಚ್ಚಿದ್ದು, ವಾತಾವರಣಕ್ಕೆ ಆಮ್ಲಜನಕವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಮಾಡುವ ವೈಶಿಷ್ಟ್ಯತೆ ಇರುವ ಬಿದಿರನ್ನು ದಿನವೊಂದಕ್ಕೆ 1ರಿಂದ 2 ಅಡಿ ಬೆಳೆದು 4-5 ವರ್ಷಗಳಲ್ಲಿ 50ರಿಂದ 60 ಅಡಿ ಎತ್ತರ ಬೆಳೆದು ಆರ್ಥಿಕವಾಗಿ ಲಾಭ ಕೊಡಬಲ್ಲದು. ಆ ಕುರಿತು ಹೆಚ್ಚಿನ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅರಣ್ಯ ಕೃಷಿ ಪ್ರವರ್ಗದಲ್ಲಿ ಬರುವ ಬಿದಿರು ಬೆಳೆ ಭವಿಷ್ಯದಲ್ಲಿ ರೈತರಿಗೆ ಆರ್ಥಿಕ ಸುಭದ್ರತೆಯನ್ನು ಒದಗಿಸುವಲ್ಲಿ ದೊಡ್ಡ ಪಾತ್ರ ವಹಿಸಲಿದೆ ಎಂಬುದು ನಿರ್ವಿವಾದ. ಬಿದಿರು ಕೃಷಿ ಲಾಭದಾಯಕ, ಆದರೆ ಮಿಶ್ರ ಬೆಳೆ ಪದ್ಧತಿ ಅನುಸರಿಸಿ ಬಿದಿರು ಬೆಳೆದಲ್ಲಿ ಅದು ಇನ್ನಷ್ಟು ಲಾಭವನ್ನು ತಂದುಕೊಡುತ್ತದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಬಿದಿರು ಮೆಳೆಗಳು ಪ್ರವರ್ಧಮಾನಕ್ಕೆ ಬಂದು ಕಟಾವಿಗೆ ಯೋಗ್ಯವಾಗುವುದಕ್ಕೆ 4ರಿಂದ 5 ವರ್ಷದ ಕಾಲಾವಧಿ ಬೇಕಾಗುತ್ತದೆ. ಇದು ಪ್ರಾದೇಶಿಕವಾಗಿ ಭಿನ್ನ ಭಿನ್ನವಾಗಿರುತ್ತದೆ. ಆಯಾ ಪ್ರದೇಶದ ಮಣ್ಣು, ಮಳೆ, ನೀರು, ಹವಾಗುಣ ಹೀಗೆ ಹಲವಾರು ಸಂಗತಿಗಳು ಬಿದಿರಿನ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತದೆ. ಈ ಅವಧಿಯಲ್ಲಿ ಬಿದಿರಿನ ಜೊತೆ ಬೇರೆ ಕೃಷಿಗಳನ್ನು ಮಿಶ್ರ ಬೆಳೆ ಪದ್ಧತಿಯಲ್ಲಿ ಬೆಳೆಯುವುದು ಆರ್ಥಿಕವಾಗಿ ಅನಿವಾರ್ಯವೂ ಹೌದು, ಅಗತ್ಯವೂ ಹೌದು. ಯಾವ್ಯಾವ ಬೆಳೆಗಳನ್ನು ಬಿದಿರಿನೊಂದಿಗೆ ಯಶಸ್ವಿಯಾಗಿ ಬೆಳೆಯಬಹುದು, ಯಾವ್ಯಾವ ಕೃಷಿ ಬೆಳೆಗಳು ಬಿದಿರಿಗೆ ಪೂರಕವಾಗುತ್ತದೆ ಎಂಬ ಬಗ್ಗೆ ಒಂದು ಸಣ್ಣ ಅಧ್ಯಯನಪೂರ್ವಕ ಮಾಹಿತಿ ಇಲ್ಲಿದೆ ನೋಡಿ. ಮನೆಯ ಹಿತ್ತಲಲ್ಲಿ ಬಿದಿರು. ಗ್ರಾಮೀಣ ಭಾಗದಲ್ಲಿ ಸಾಮಾನ್ಯವಾಗಿ ಮನೆಯ ಹಿಂಭಾಗದಲ್ಲಿ ಒಂದಿಷ್ಟು ಜಾಗ ಇದ್ದೇ ಇರುತ್ತದೆ. ಅಲ್ಲೆಲ್ಲ ತರಕಾರಿ, ಹಣ್ಣು ಗಿಡ ಬೆಳೆಯಲಾಗುತ್ತದೆ. ಹೀಗೆ ಮನೆಯ ಹಿಂದಣ ಹಿತ್ತಲಲ್ಲಿ ಬಿದಿರನ್ನು ಕೂಡ ಬೆಳೆಯಬಹುದು. ಪಶ್ಚಿಮ ಬಂಗಾಳ ಹಾಗೂ ಒರಿಸ್ಸಾದಲ್ಲಿ ಇದನ್ನು ಸಾಮಾನ್ಯವಾಗಿ ಕಾಣಬಹುದು. ಬಾಲ್ಕೋವಾ, ಟುಲ್ಡಾ ವಲ್ಗಾರಿಸ್ ತಳಿಯ ಬಿದಿರು ಇಲ್ಲಿ ಸೂಕ್ತವೆನಿಸುತ್ತದೆ. ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ ಮನೆಯ ಹಿಂಭಾಗದ ಖಾಲಿ ಜಾಗದಲ್ಲಿ ಬಿದಿರು ಬೆಳೆಯನ್ನು ಬಾಳೆ, ಕೋಕೋ, ವೀಳ್ಯದೆಲೆ, ತೆಂಗು, ಬೇವುಗಳ ನಡುವೆ ಬೆಳೆದು ಯಶಸ್ವಿಯಾದವರಿದ್ದಾರೆ. ಇತರೆ ಸಸ್ಯ ಸಂಕುಲದ ಸಹಜೀವನವನ್ನು ಬಿದಿರು ಬಯಸುತ್ತದೆ ಮತ್ತು ಬೇಗ ಬೆಳೆದು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತದೆ. ಉತ್ತರಾಖಂಡದ ಪ್ರಾಂತ್ಯದಲ್ಲಿ ಜನರು ಬಿದಿರಿನ ಜೊತೆಗೆ ಹಲಸು, ಮಾವು, ಬೇವು, ನುಗ್ಗೆ, ನಿಂಬೆ ಮತ್ತು ಇನ್ನು ಅನೇಕ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುತ್ತಾರೆ. ಇನ್ನೊಂದು ಮಾದರಿಯ ಅಂತರ ಬೆಳೆ ಪದ್ಧತಿ ಇದೆ. ಇಲ್ಲಿ ಬಿದಿರನ್ನು 4 ಮೀಟರ್ ಅಂತರದಲ್ಲಿ ನೆಡಲಾಗುತ್ತದೆ. ಇದನ್ನು ಬದುವಿನ ಭಾಗದಲ್ಲಿ ನೆಟ್ಟು ಮುಖ್ಯ ಭೂಮಿಕೆಯಲ್ಲಿ ಇತರೆ ವಾರ್ಷಿಕ ಇಳುವರಿಯ ಕೃಷಿ ಬೆಳೆಗಳತ್ತ ಗಮನಹರಿಸಲಾಗುತ್ತದೆ. ಪ್ರತಿ ಬಿದಿರು ಸಸಿಯ ನಡುವಿನ 4 ಮೀಟರ್ ಅಂತರದ ಭಾಗದಲ್ಲಿ ದೀರ್ಘಕಾಲಿಕ ಅವಧಿಯಲ್ಲಿ ಇಳುವರಿ ಕೊಡುವ ಕಾಡು ಜಾತಿಯ ಮರದ ಸಸ್ಯಗಳನ್ನು ನೆಡಲಾಗುತ್ತದೆ. ಬಿದಿರಿನ ಬೆಳವಣಿಗೆಯ ವೇಗಕ್ಕೆ ಹೊಂದಿಕೊಳ್ಳುವ ಹವಣಿಕೆಯಲ್ಲಿ ಅದರ ನಡುವೆ ನೆಡಲಾಗಿರುವ ಕಾಡು ಜಾತಿಯ ಸಸ್ಯವೂ ಕೂಡ ಪೈಪೋಟಿಯಿಂದ ಬೆಳವಣಿಗೆಯನ್ನು ಹೊಂದಲು ಯತ್ನಿಸುತ್ತದೆ ಮತ್ತು ಮಾಮೂಲಿಗಿಂತ ಬೇಗ ಸಂವರ್ಧನೆಯನ್ನು ಸಾಧಿಸುತ್ತದೆ. ಆಯಾ ಪ್ರದೇಶದ ಹವಾಗುಣಕ್ಕೆ ತಕ್ಕಂತೆ ನಡುವೆ ನೆಡಬೇಕಾಗಿರುವ ಕಾಡು ಜಾತಿಯ ಮರದ ಸಸ್ಯ ಯಾವುದು ಎಂಬುದನ್ನು ನಿರ್ಧರಿಸಬೇಕಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಈ ವಿಡಿಯೋದ ಮುಂದಿನ ಭಾಗವನ್ನು ವಿವರಿಸಲಾಗುವುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.